ವರ್ಷ ಹೈಯೆಸ್ಟು ಪ್ರೊಡಕ್ಷನ್ ಇನ್ ಕರ್ನಾಟಕ ಕರೋನಾ ಬಂದಾಗ ಬದಲಾವಣೆ ಆಗಿದ್ದಾರೆ ಭಾಳ.
ಹೌದಾ?
ಮೊದಲು ನಮ್ಮೂರಿಗೆ ಒಂದೇ ಒಂದು ಸೈಕಲ್ ಇತ್ತು. ನಾವು ಚಿಕ್ಕವರಿದ್ದಾಗ ನಮ್ಮೂರಲ್ಲಿ ಒಂದು ಸೈಕಲ್ಲು, ಒಂದು ರೇಡಿಯೋ, ನಮ್ಮ ಮನೇಲಿ ಒಂದು ರೇಡಿಯೋ ಬಿಟ್ಟರೆ ಇಲ್ಲ. ಆಮೇಲೆ ನಾನು ಇನ್ನೊಂದು ಮಾಡಿದೆ, ನಾನು ಕೃಷಿ ಸಚಿವನಾದಾಗ ಎ ಡೇ ವಿತ್ ಫಾರ್ಮರ್ ಅಂತ, ರೈತರೊಂದಿಗೆ ಒಂದು ದಿನ. ಪಬ್ ಕಲ್ಚರ್ ಬೇಡ, ನಮಗೆ ಅಗ್ರಿಕಲ್ಚರ್ ಬೇಕು ಅಂತ. ಅದನ್ನು ಅದು ಡೀಸೆಲ್ಗೆ ಸಬ್ಸಿಡಿ ಕೊಟ್ಟಿದ್ದು ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಅದು.
ಓಕೆ.
kowravesha ಇದೆ.
ಆತ್ಮೀಯರೆಲ್ರಿಗೂ ಕೂಡ BC Patil ಮನೆಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ. ರೈತರು ಅಂತ ಬಂದಾಗ ಲಾಭ ಆದಾಗ ಖುಷಿ ಪಡೋದಕ್ಕಿಂತ ನಷ್ಟ ಆದಾಗ ಅವರು ದುಃಖ ಪಡ್ಕೊಂಡು ಕೆಲವೊಂದು ಸನ್ನಿವೇಶಗಳನ್ನ ನೋಡ್ತೀವಿ, ಸಂದರ್ಭಗಳನ್ನ ನೋಡ್ತೀವಿ. ನಮ್ಮ ನಿಮ್ಮ ನಡುವೆ ಸ್ನೇಹಿತರ ವಲಯದಲ್ಲಿ ಈ ಘಟನೆಗಳು ನಡೆದಿರುತ್ತೆ. ಸೂಸೈಡ್, ಫೈನಲ್ ಸೊಲ್ಯೂಷನ್ ಸೂಸೈಡ್ ಅಂತ ಹೋಗ್ತಾ ಇದ್ದಾರೆ. ಅಂಥವ್ರಿಗೆ ಒಂದು ಕಿವಿ ಮಾತು ಹೇಳಲೇಬೇಕು. ಯಾಕೆಂದ್ರೆ ಇಂದಿನ ಪೀಳಿಗೆಯವರು ಸಾಫ್ಟ್ವೇರ್ ಕೆಲಸ ಎಲ್ಲ ಬಿಟ್ಟು ಎಲ್ಲ ಕೂಡ ಕೃಷಿಯತ್ತ ಮುಖ ಮಾಡ್ತಾ ಇದ್ದಾರೆ.
ನಾನು ಈ ಸೂಸೈಡ್ ಬಗ್ಗೆ ಯಾವಾಗಲೂ ವಿರೋಧ. Suicide is act of cowardness, ಹೇಡಿತನ ಅದು. ಇದ್ದು ಈಸಬೇಕು, ಬಿದ್ದು ಜಯಿಸಬೇಕು ಅಂತೇಳಿ ಒಂದು ಗಾದೆ ಇದೆ. ಸೂಸೈಡ್ ಮಾಡ್ಕೊಂಡ್ರೆ ಸಮಸ್ಯೆಗೆ ಪರಿಹಾರ ಸಿಗಲ್ಲ. ನಾವು ಕಷ್ಟ ಬಂದೇ ಬರ್ತದೆ, ರೈತ ಅದನ್ನೆಲ್ಲ ತಡ್ಕೊಳ್ಳೋಂಥ ಶಕ್ತಿ ಇದೆ. ಕಷ್ಟ ನಷ್ಟ ಹುಟ್ಟದಾಗಿಂದನೂ ಮಳೆ ಬೆಳೆ ಆಕಾಶ ನೋಡ್ಕೊಂಡು ಬೆಳೆದು ಕಷ್ಟ ಅನುಭವಿಸಿರ್ತಾನೆ. ಆದರೆ ಸೂಸೈಡ್ ಮಾಡ್ಕೊಂಡಿದ್ದೆ ಅವ್ನು ನಂಬಿದಂಥ ಕುಟುಂಬಗಳಿಗೆ ದೊಡ್ಡ ಹಾನಿ ಆಗ್ತದೆ, ಅವ್ರನ್ನ ನಡೋ ಬೀದಿಯಲ್ಲಿ ಬಿಟ್ಟಾಗ್ತದೆ. ಅದು ಮಾಡ್ಕೋಬಾರ್ದು ಅಂತ ಯಾವತ್ತೂ ಕೂಡ ನಾನು ಅದನ್ನು ಹೇಳ್ಕೊಂಡೇ ಬಂದಿದ್ದೀನಿ. ಅದನ್ನು ಸೂಸೈಡ್ ಮಾಡಬೇಡಿ, ಸರ್ಕಾರ ನಿಮ್ಮ ಜೊತೆಗಿದೆ, ನಾವಿದ್ದೇವೆ ಅಂತ. ನಾನು ಒಂದು ಕರೆ ಕೊಟ್ಟೆ. ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಏನು ಮಾಡ್ತಾರೆ, ವೀಕೆಂಡು ಪಬ್ ಕಲ್ಚರ್ ಇತ್ತು. ಸಾ ಶುಕ್ರವಾರ ಶನಿವಾರ ಬಂತಂದರೆ ಪಬ್ಬಿಗೆ ಹೋಗೋದು, ಮಜಾ ಮಾಡೋದು, ಭಾನುವಾರ ಮಲಗೋದು, ಹೋಗೋದು. ನಮ್ಮ ಸರ್ಕಾರ ಬಂದಮೇಲೆ ನಾವು ಸೆವೆಂಟಿ ನೈನ್ ಎ ಬಿಗೆ ಅಮೆಂಡ್ಮೆಂಟ್ ತಂದು ಕೃಷಿ ಇದು ರೈತ ಯಾರು ಬೇಕಾದ್ರೂ ಭೂಮಿ ಪರ್ಚೇಸ್ ಮಾಡ್ಬೋದು ಅಂತ. ಅವಾಗ ನಾನು ಹೇಳಿದೆ, ಈ ಸಾಫ್ಟ್ವೇರ್ ಇಂಜಿನಿಯರ್ಸು ಲಕ್ಷಾಂತರ ದುಡಿತಿರ್ತೀರಿ, ಇದರಿಂದ ಒಂದು ಬೆಂಗಳೂರಿಂದ ಅಥವಾ ನೀವು ಎಲ್ಲಿರ್ತೀರಿ ಅಲ್ಲಿಂದ ಎಷ್ಟು ದೂರದಲ್ಲಿ ನೂರ ನೂರೈವತ್ತು ಎಕರೆ ಕಿಲೋಮೀಟ್ರಲ್ಲಿ, ಐನೂರು ಕಿಲೋಮೀಟ್ರಲ್ಲಿ ಒಂದೊಂದು ಎಕರೆ ಎರಡು ಎಕರೆ ಜಾಮೀನು ತಗೊಂಡು ಒಂದು ಫಾರ್ಮ್ ಹೌಸ್ ಮಾಡ್ಕೊಳ್ಳಿ. ಶುಕ್ರವಾರ ಮುಗಿದ ಮೇಲೆ you go and stay there with your wife, work in the field ಎರಡು ದಿವಸ, you will get fresh air. ಆಮೇಲೆ ನೀವು ತರಕಾರಿ ಮಾಡ್ಕೋತೀರಿ, ಏನು ಮಾಡ್ತೀರಿ, ಫ್ರೆಶ್ ಫುಡ್ ಸಿಗ್ತದೆ ಅಲ್ಲೇ. You enjoy your life instead of pub culture ಬೇಡ, ನಮಗೆ ಅಗ್ರಿಕಲ್ಚರ್ ಬೇಕು ಅಂತ.
ಪಬ್ ಕಲ್ಚರ್ ಬೇಡ, ಅಗ್ರಿಕಲ್ಚರ್ ಬೇಕು. ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಹಾ,
No agriculture, agriculture agri also culture, don't forget about the pub culture, do agriculture
ಹೌದು, true true sir.
weekend ಅಂದೆ.
Okay, super. ಅದ್ರ ಜೊತೆಗೆ ನೀವು ರೈತಾಪಿ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ನೀವು ರೈತರಾಗಿ ನೋಡೋ ರೀತಿನೇ ಬೇರೆ ರೀತಿ ಇರುತ್ತೆ. ಆ, ಮತ್ತೆ ನೀವು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದೇ ರೈತರ ಪರವಾಗಿ ಹೋರಾಟ ಮಾಡಿ ಹಿಂಡಲಗ ಜೈಲಿಗೆ ಹೋಗಿ ಬಂದ್ರಿ. ಅದಾದ ನಂತರ ಇವಾಗ ಕೃಷಿ ಸಚಿವರಾಗಿ ಆ, ನಿಮ್ಮ ಸೇವೆಯನ್ನು ಸಲ್ಲಿಸಿದ್ರಿ.
ಆಮೇಲೆ ನಾನು ಇನ್ನೊಂದು ಮಾಡಿದೆ, ನಾನು ಕೃಷಿ ಸಚಿವನಾದಾಗ ಎ ಡೇ ವಿತ್ ಫಾರ್ಮರ್ ಅಂತ, ರೈತರೊಂದಿಗೆ ಒಂದು ದಿನ.
ಪ್ರತಿ ಜಿಲ್ಲೆಯಲ್ಲಿ ಒಂದು ತಾಲೂಕನ್ನು ಆಯ್ಕೆ ಮಾಡಿಕೊಂಡು, ಕೆಲವು ಹೊಲಗಳನ್ನು ಆಯ್ಕೆ ಮಾಡಿಕೊಂಡು, ನಮ್ಮ ಇಡೀ ಇಲಾಖೆ, ಎಲ್ಲ ಇಲಾಖೆ ಸಹಯೋಗದೊಂದಿಗೆ ಅಲ್ಲಿ ಹೋಗಿ ರೈತರು ಈಗ ಇಲ್ಲಿ ಗೊಬ್ಬರ ಹಾಕ್ತಿದ್ರೆ ನಾವು ಕೂಡ ಗೊಬ್ಬರ ಹಾಕೋದು. ಒಬ್ಬ ಕೃಷಿ ಸಚಿವರು ರೈತರು ಟ್ರ್ಯಾಕ್ಟರ್ ಹೊಡಿತಿದ್ರೆ ನಾವು ಟ್ರ್ಯಾಕ್ಟರ್ ಹೊಡೆಯೋದು, ಬಿತ್ತನೆ ಮಾಡ್ತಾರೆ ಬಿತ್ತನೆ ಮಾಡೋದು. ಆ ರೈತರು ಏನೇನು ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅದನ್ನೆಲ್ಲ ನಾನು ಒಬ್ಬ ಸಚಿವನಾಗಿ ಮಾಡ್ತಾಯಿದ್ದೆ. ಕಾರಣ ಏನಂತ ಹೇಳಿದರೆ ಯುವಕರಿಗೆ ಒಂದು ಕಾನ್ಫಿಡೆನ್ಸ್ ಬರಬೇಕು. ಈಗ ಕೃಷಿ ಸಚಿವ ಅಂತ ಹೇಳಿದ್ರೆ ಕೃಷಿ ಇಲಾಖೆ ಯಜಮಾನ, ಮನೆ ಯಜಮಾನ ಕೆಲಸ ಮಾಡಿದರೆ ಉಳಿದಂಥವ್ರು ಆಟೋಮೆಟಿಕ್ ಮಾಡ್ತಾರೆ, ಮಿನಿಸ್ಟ್ರೇ ಮಾಡ್ತಾರೆ, ನಾವ್ಯಾಕೆ ಮಾಡಬಾರ್ದು, ಆ ಭಾವನೆ ಬರಲಿ ಅಂತ ನಾವು ಎ ಡೇ ವಿತ್ ಫಾರ್ಮರ್ ಅಂತೇಳಿ ಆವಾಗ ಎಲ್ಲ ಜಿಲ್ಲೆಗಳಲ್ಲಿ ಹೋಗಿ ನಾನು ಸ್ಟಾರ್ಟ್ ಮಾಡಿದೆ, ಎ ಡೇ ರೈತರೊಂದಿಗೆ ಒಂದು ದಿನ. ಹ್ಞೂ ಆಮೇಲೆ ರೈತರಿಗೆ ಇನ್ನೊಂದು ಕಾನ್ಫಿಡೆನ್ಸ್ ಏನು ಬರ್ತದೆ ಅಂತ ಹೇಳಿದರೆ, ಸರ್ಕಾರ ಕೇವಲ ವಿಧಾನಸೌಧದಲ್ಲಿಲ್ಲ, ಎ ಸಿ ರೂಮಲ್ಲಿಲ್ಲ, ಸರ್ಕಾರ ರೈತರ ಹೊಲದಲ್ಲಿದೆ, ರೈತರ ಬಾಗಿಲಿಗೆ ಬಂದಿದೆ ಅನ್ನೋಂಥ ಕಾನ್ಸೆಪ್ಟ್ ಇಟ್ಕೊಂಡು ಅದು ಮಾಡಿದೆ.
ಸೊ ಕಾನ್ಸೆಪ್ಟ್
It was very big successful ಕಾರ್ಯಕ್ರಮ.
ಓಕೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏಯ್ಟಿ ಪರ್ಸೆಂಟ್ ರೈತಾಪಿ ವರ್ಗದವರಿದ್ದಾರೆ, ರೈತರು ಇಂದಿಗೂ ಕೂಡ ಬೇಸಾಯ ಮಾಡ್ತಾರೆ. ನೀವು ಕೃಷಿ ಸಚಿವರಾದಾಗ ಯಾವ ರೀತಿ ಸಮಸ್ಯೆಗಳನ್ನ ಹೇಳ್ಕೊಂಡು ರೈತರು ಬರ್ತಾ ಇದ್ರು ಸರ್ ನೀವು?
ನಮ್ಮ ಹತ್ರ ನೈ ರೈತರು ನೇರವಾಗಿ ಬರಲ್ಲ, ಸಚಿವರ ಹತ್ರ ಬರಲ್ಲ, ನಾವೇ ಹೋಗ್ತಾಯಿದ್ವಿ. ಅವ್ರು ವಿಧಾನಸೌಧಕ್ಕೆ ಬರೋಕ್ಕಿಂತ ನಾವೇ ರೈತರ ಹತ್ರ ಹೋಗಬೇಕು ಅಂತ ಅದನ್ನೇ ನಾನು ರೈತರ ಜೊತೆಗೆ ಹೋಗಿ ಅವ್ರ ಹತ್ರ ಇದ್ಕೊಂಡು ಅವ್ರ ಸಮಸ್ಯೆಗಳು ಕೇಳಿ, ರೈತ ಸಂಘದವ್ರು ಇದ್ರೆ ಅವ್ರ ಜೊತೆ ಚರ್ಚೆ ಮಾಡಿ ನಿಮ್ಮ ಸಮಸ್ಯೆಗಳು ಏನಿದ್ದಾವೆ ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಸಚಿವರು ಆ ತಾಲೂಕಿಗೆ ಜಿಲ್ಲೆಗೆ ಹೋಗೋದ್ರಿಂದ ಅಧಿಕಾರಿಗಳು ಅಲರ್ಟ್ ಆಗಿರ್ತಾರೆ. ನಮ್ಮ ಇಲಾಖೆಯವರು ಅವರು ಒಂದು ತಿಂಗಳು ಪ್ರಿಪ್ರೇಷನ್ ಮಾಡ್ಕೊತಾರೆ, ರೈತರಿಗೆ ಏನು ಮುಟ್ಬೇಕು ಅದೆಲ್ಲ ಮುಟ್ತಾರೆ, ಯಾರು ಬಂದು ಅಲಿಗೇಷನ್ ಮಾಡಿದ್ರೆ ನಾಳೆ ತೊಂದರೆ ಆಗ್ತದೆ ಅಂತ. ಸೊ ಹಾಗಾಗಿ ಅವರಿಗೆ ಕಾನ್ಫಿಡೆನ್ಸ್ ಕ್ರಿಯೇಟ್ ಮಾಡುವಂಥ ಕೆಲಸ ಮಾಡಿದ್ವಿ.
Super sir. ನೀವು ಚಿಕ್ಕೂರಲ್ಲಿ ನೋಡಿದಾಗ ರೈತರೇ ಆಗಿದ್ರು, ಇವಾಗ ರೈತರು ಯಾವ ರೀತಿ ಬದಲಾಗಿದ್ದಾರೆ? ನಿಮ್ಗೆ ಅನ್ಸುತ್ತಾ ನಮ್ಮ ಕರ್ನಾಟಕದ ರೈತರು ಬದಲಾವಣೆ ಆಗಿದ್ದಾರೆ, ಎಲ್ಲವನ್ನು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ?
ಖಂಡಿತ ಬದಲಾವಣೆ ಬದಲಾವಣೆ ಆಗಿದ್ದಾರೆ ಭಾಳ. ಮೊದಲು ನಮ್ಮೂರಿಗೆ ಒಂದೇ ಒಂದು ಸೈಕಲ್ ಇತ್ತು. ನಾವು ಚಿಕ್ಕವರಿದ್ದಾಗ ನಮ್ಮೂರಲ್ಲಿ ಒಂದು ಸೈಕಲ್ಲು, ಒಂದು ರೇಡಿಯೋ, ನಮ್ಮ ಮನೇಲಿ ಒಂದು ರೇಡಿಯೋ ಬಿಟ್ಟರೆ ಇಲ್ಲ. ಇವತ್ತು ಇವ್ರು ಬಂದಾರಲ್ಲ, ಈಗ ಕೆಲ್ಸಕ್ಕೆ ಬಂದ ಇವರೆಲ್ಲರೂ ಬೈಕ್ ಇದ್ದಾವಲ್ಲ ನಮ್ಮ. ಆಮೇಲೆ ಇವರೆಲ್ಲರ ಹತ್ರ ಬೈಕ್ ಮೊಬೈಲ್ಗಳಿದ್ದಾವೆ, ಎಲ್ಲ ಮೊಬೈಲ್ ನೋಡ್ತಾರೆ, ತಿಳ್ಕೊತಾರೆ. ಸೊ ಹಾಗಾಗಿ ಅದ್ರ ಜೊತೆಗೆ ಅವ್ರಿಗೆ ಡಿಜಿಟಲೀಕರಣ ಗೊತ್ತಾಗಿದೆ, ಎಲ್ಲೆಲ್ಲಿ ಏನೇನು ಇದು ದುಡ್ಡು ಬಂದಿದ್ದು ಚೆಕ್ ಮಾಡ್ಕೊಳೋದು, ಬ್ಯಾಂಕ್ ಅಕೌಂಟ್ಸು ಎಲ್ಲ ಮಾಡ್ಕೊಂಡು ಇವಾಗೆಲ್ಲ ಭಾಳ ಫಾಸ್ಟ್ ಫಾರ್ವರ್ಡ್ ಆಗಿದೆ. ಬದಲಾವಣೆ, ಲೈಫ್ ಸ್ಟೈಲ್ ಬದಲಾವಣೆ ಆಗಿದೆ. ಮೊನ್ನೆ ನಾನು ಒಂದನೇ ತಾರೀಕು ನಮ್ಮ ಇವನಿಗೆ ಕೇಳಿದೆ, ರಾಮಗೆ, ಯಾಕಪ್ಪ ಇವತ್ತು ಕೆಲ್ಸಕ್ಕೆ ಬಂದಿಲ್ಲ ಅಂದರೆ ಹೆಣ್ಮಕ್ಳು ಅಂದರೆ ಇಲ್ಲ ನ್ಯೂ ಇಯರ್ ಸರ್ ಅಂದರು.
ಓ
ಓ ಅಂದರೆ ನಾನು ಹೊಸ ವರ್ಷ ಹಳ್ಳಿಗಳಲ್ಲಿ ಹೆಣ್ಮಕ್ಳು ಮಾಡತ್ತಾರೆ ಅಂದರೆ ಎಷ್ಟು ಬದಲಾವಣೆ ಆಗಿದೆ ತಿಳ್ಕೊಳ್ಳಿ.
ಆ, ಹೌದು. ಯಾಕೆ ಸರ್ ರೈತರೇನ್ ಮಾಡ್ಬಾರ್ದಾ?
ಅಲ್ಲ, ಅದೇ ನಾನು ಅಂದರೆ ಅಷ್ಟು ಬದಲಾವಣೆ ಬಂದಿದೆ. ಈಗ ಅವ್ರಿಗೂ ಆ ಕಾನ್ಸೆಪ್ಟು ಏನೋ ನಾವು ಎಂಜಾಯ್ ಮಾಡಬೇಕು ಅಂತ. ಸೊ ಅವರು ಲೈಫ್ ಕಷ್ಟಪಡ್ತಾರೆ, ಕಷ್ಟಪಟ್ಟು ಅದ್ರ ಜೊತೆ ಲೈಫ್ ಎಂಜಾಯ್ ಮಾಡ್ತಾರೆ.
ಮತ್ತೆ ಇನ್ನೊಂದು ರೆವಲ್ಯೂಷನ್ ಆಗಿದ್ದಂತೆ ಆಫ್ಟರ್ ಕರೋನಾ. ಕರೋನಾ ಆದ ನಂತರ I T B ಟಿಲ್ ಕಂಪನಿಲಿ ಕೆಲಸ ಮಾಡೋರೆಲ್ಲ ಹಳ್ಳಿ ಕಡೆ ಬಂದ್ಬಿಟ್ರು ಕೆಲಸ ಇಲ್ದಲೆ. ಅವಾಗ ಪಾಳು ಬಿದ್ದ ಮನೆಗಳು, ಹಾಳು ಬಿದ್ದಂಥ ಜಮೀನುಗಳು ಎಲ್ಲ ಫಲವತ್ತಾದವು, ಬೆಳೆಗಳೆಲ್ಲ ಬೆಳೆದ್ರು. ಅವರು ಕೂಡ ಇಲ್ಲಿ ಬಂದು ನೆಲೆ ನಿಲ್ಸಿದ್ರು.
ಆ ವರ್ಷ ಹೈಯೆಸ್ಟು ಪ್ರೊಡಕ್ಷನ್ ಇನ್ ಕರ್ನಾಟಕ ಕರೋನಾ ಬಂದಾಗ.
ಹೌದಾ? ಹಾ ಹಾ.
Because ಎಲ್ಲರೂ ಬಂದರು, ಮತ್ತು ಎಲ್ಲ ರೈತರು ಆಮೇಲೆ ಎಲ್ಲ ಹಳ್ಳಿಗಳಿಗೆ ಬಂದು ಮೇಲೆ ಕೂತ್ಕೊಂಡು ಕೆಲಸ ಮಾಡಿದ್ರು. ಮೊದಲೆಲ್ಲ ಎಲ್ಲ ಸಿಟಿಗೆ ಹೋಗೋರು, ಎಲ್ಲ ಹಳ್ಳಿಗೆ ಬಂದಿದ್ದಾದಮೇಲೆ ಅವ ಹೈಯೆಸ್ಟ್ ಪ್ರೊಡಕ್ಷನ್ ನಮ್ಮಲ್ಲಿ ಐವತ್ತೊಂಬತ್ತು ಲಕ್ಷ ಮೆಟ್ರಿಕ್ ಟನ್ ಏನೋ ಅವತ್ತು ನಮ್ಮದು ಫುಡ್ ಅದು ಬೆಳೆದಿರೋದು.
ಎಂಥ ಕ್ರಾಂತಿ ಸರ್.
ಅದು ಆವಾಗಿಂದ ಸ್ವಲ್ಪ ಕೃಷಿ ಬಗ್ಗೆ ಒಲವು ಜಾಸ್ತಿ ಬಂದಿದೆ.
ಓಕೆ, ಹಾ ಹಾ ಹಾ. ಇವಾಗ್ಲೂ ಕೂಡ ಕೆಲವೊಬ್ರು ನೀವು ಹೇಳ್ದ ಹೇಳೋ ರೀತಿಯಾಗಿ ಪಬ್ ಕಲ್ಚರ್ ಬಿಟ್ಟು ಈ ಕಡೆ ಅಗ್ರಿಕಲ್ಚರಿಗೆ ಬನ್ನಿ ಅನ್ನೋದು ತುಂಬಾ ಅದ್ಭುತವಾದ ಕಾನ್ಸೆಪ್ಟು. ನಮ್ಗೆ ಜಮೀನು ಆಗುತ್ತೆ. ಇವಾಗ ಯಾವ್ದು ವೀಕೆಂಡ್ ಬಂತು ಅಂದ್ರೆ ರೆಸಾರ್ಟಿಗೆ ಹೋಗ್ತಾರೆ, ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ, ಬಂದಂತ ತಿಂಗಳ ಸಂಬಳ ಎಲ್ಲಾನು ವೀಕೆಂಡ್ಗೆನೆ ಕಳೀತಾರೆ. ಇಂಥ ಸಂದರ್ಭದಲ್ಲಿ ನೀವು ತಂದ ಕಾನ್ಸೆಪ್ಟ್ ತುಂಬಾ ಅದ್ಭುತವಾಗಿದೆ ಸರ್.
Thank you. ನಾನು ಕೃಷಿ ಮಂತ್ರಿ ಇದ್ದಾಗ ರೈತ ರೈತ ವಿದ್ಯಾನಿಧಿ ಮಾಡಿದ್ವಿ.
ಹ್ಮ್
ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಓದಂಥ ಹೆಣ್ಣುಮಕ್ಕಳಿಗೆ ಪ್ರತಿ ವರ್ಷ ಎರಡು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾಯಿದ್ವಿ.
ಹ್ಮ್
ಪಿ ಯು ಸಿಯಿಂದ ಡಿಗ್ರಿ ಓದೋರಿಗೆ ಎರಡು ಸಾವಿರದಿಂದ ಹನ್ನೊಂದು ಸಾವಿರದವರೆಗೂ ಸ್ಕಾಲರ್ಶಿಪ್ ರೈತ ವಿದ್ಯಾನಿಧಿ ಕಾರ್ಯಕ್ರಮ ನಾವು ಇಂಟ್ರೊಡ್ಯೂಸ್ ಮಾಡಿ ಕರ್ನಾಟಕದಲ್ಲಿ ಫಸ್ಟು.
ಓಕೆ, ಅಂದ್ರೆ ರೈತ ಕುಟುಂಬದ ಮಕ್ಕಳಿಗೆ.
ಆಮೇಲೆ ರೈತ ರೈತರ ಕುಟುಂಬ ಮಕ್ಕಳಿಗೆ, ಆಮೇಲೆ ಡೀಸೆಲ್ಗೆ ರೈತರು ಬಳಸುವಂಥ ಕಾ ಟ್ರ್ಯಾಕ್ಟರ್ ಡೀಸೆಲ್ಗೆ ಒಂದು ಎಕರೆಗೆ ಇನ್ನೂರೈವತ್ತು ರೂಪಾಯಿ ಅಂತೆ ನಾವು ಸಬ್ಸಿಡಿ ಕೊಡ್ತಾಯಿದ್ವು.
ಹ್ಮ್ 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 ಹ್ಮ್
ಅದನ್ನು ಅದು ಡೀಸೆಲ್ಗೆ ಸಬ್ಸಿಡಿ ಕೊಟ್ಟಿದ್ದು ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಅದು.
ಓಕೆ, ಹೊಸ ಹೊಸ ಕ್ರಾಂತಿನೇ ಮಾಡಿದ್ದೀರಾ ಸರ್ ನೀವು.
ಹೌದೌದು
ತುಂಬಾ ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀರಾ. ಯಾಕೆಂದ್ರೆ ರೈತರು ಮನವೊಲಿಸೋದಷ್ಟು ಸುಲಭದ ಮಾತಲ್ಲ.
ಹೌದೌದು.
ಎಲ್ಲಾನು ಕೂಡ ಅವ್ರು ಅಕ್ಸೆಪ್ಟ್ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಅಜ್ಜ ಹಂಗ್ ಬೆಳೀತಾ ಇದ್ರು, ನಮ್ಮ ಅಜ್ಜಿ ಹಿಂಗ್ ಬೆಳೀತಾ ಇದ್ರು ಅಂತ ಹೇಳೋದೇ ಜಾಸ್ತಿ.
ಹ್ಞೂ
ಅಂಥದ್ರಲ್ಲಿ ನೀವು ಈ ರೀತಿಯಾಗಿ ಕಾನ್ಸೆಪ್ಟ್ನ ಇಂಟ್ರೊಡ್ಯೂಸ್ ಮಾಡಿದ್ರಲ್ಲ, ಅವ್ರನ್ನ ಎಜುಕೇಟ್ ಮಾಡೋದಿದೆಯಲ್ಲ ತುಂಬಾ ಮುಖ್ಯ. ಯಾವುದೇ ಒಂದು ಪರಿಹಾರದ ಪದ್ಧತಿ ಆಗಿರ್ಬೋದು, ಹೊಸ ಹೊಸ ಅಪ್ಡೇಟ್ ಟೆಕ್ನಾಲಜಿಗೆ ಸಂಬಂಧಪಟ್ಟಿದಂಥದ್ದು. ನಿಜವಾಗ್ಲೂ ಗ್ರೇಟ್ ಸರ್. ನಿಮ್ಗೆ ಮಂತ್ರಿ ಆದ್ಮೇಲೆ ಬಿಡು ಸಿಗ್ತಾ ಸರ್ ಈ ಊರಲ್ಲಿ ತಿರ್ಗಾಡೋದಕ್ಕೆ, ನಿಮ್ ಪರ್ಸನಲ್ ಲೈಫಿಗೆ?
ಇಲ್ಲ, ಇಲ್ಲಿ ಬಂದು ಬಂದೆ ಇಲ್ಲ ಪರ್ಸನ್ ಇಲ್ಲ ಇಲ್ಲ ಬಂದರೆ ಯಾವಾಗ ಹಿಂಗೆ ಅರ್ಧ ತಾಸು ಬಂದು ಹೋಗ್ತಾ ಇದ್ದೆ.
ಹಾ ಹಾ ಅಷ್ಟೇ. ಯಾಕೆಂದ್ರೆ ಜನ ಯಾವಾಗ್ಲೂ ಬರ್ತಾ ಇರ್ತಾರೆ, ಮತ್ತೆ ಸಮಸ್ಯೆಗಳಿರುತ್ತೆ
ಹೌದು. ಅಯ್ಯೋ, ಮನೆ ಹತ್ರ ಸಾವಿರಾರು ಜನ ಇರೋದು.
ಹ್ಮ್ ಯಾವಾಗ್ಲೂ ಕಾಯ್ತಾ ಇರ್ತಾರೆ. ಅದೇ ಸಾವಿರಾರು ಜನದ ಒಂದು ಕತೆಗಳನ್ನ ಕೇಳ್ಬೇಕು ಅಂತ ಹೇಳಿದ್ರೆ ಒಂದಿನ ಅಲ್ಲೇ ಹೋಗುತ್ತೆ.
ಅವ್ರ ಸಮಸ್ಯೆಗಳು ಕೇಳಿ ಅವ್ರಿಗೆ
ಹಾ
ಅದೊಂಥರ.
Okay, usually B C Patil ಅವ್ರನ್ನ ನೋಡಿದ್ರೆ ತುಂಬಾ ಖಡಕ್ಕಪ್ಪ, ತುಂಬಾ ಕದರಪ್ಪ, ಪೊಲೀಸ್ ಆಫೀಸರ್ ಲುಕ್ಕೇ ಬರುತ್ತೆ. ಹತ್ರದಿಂದ ಮಾತಾಡಿದ್ರೆ ಗೊತ್ತಾಗುತ್ತೆ ನೀವು ತುಂಬಾ ಸಾಫ್ಟು ಅಂತ.
Thank you.
ನಿಜವಾಗ್ಲೂ ತುಂಬಾ thank you so much sir. ಯಾಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.